ಸಮಗ್ರ ಟೈಮ್ಸ್ ಪ್ರಾಯೋಜಕರು ಶ್ರೀ ಸಾಯಿನಾಥ ಎಕ್ಸಿಬಿಷನ್ ಇದೀಗ ಕಾರಟಗಿ ನಗರದಲ್ಲಿ ಆರಂಭಗೊಂಡಿದೆ.
ಕಾದಿಕ್ಕಿ ತಿದ್ದಿದವಳಲ್ಲ ನಾನು, ನಾನು ಸೆಟ್ಟು ಬಳುಪ ಮುಟ್ಟಿದವಳಲ್ಲ ನಾನು, ನಾನು ABCD ರುಬ್ಬದವಳಲ್ಲ ನಾನು, ನಾನು 1 2 3 4 ಚಜಿದವಳಲ್ಲ ನಾನು, ನಾನು ಕಣ್ಣಲ್ಲೇ ಕುಗ್ತೀನಿ, ಕಣ್ಸಳ್ ಮಾಡ್ತೀನಿ, ಆಕಾರ ಅಳಿತೀನಿ, ರಿಸಲ್ಟ್ ಕೊಡ್ತೀನಿ. ಬೆಳಗಾವಿ ಬೆಳಗ್ಗೆ, ಬೆಳಗಾವಿ ಬೆಳಗ್ಗೆ ಅಂತ ತಿಳಿಬೇಡ, ಬಂಡವಾಳವಿಲ್ಲದೆ ಬಂಡವಾಳವಿಲ್ಲದೆ ಬಾಯ್ಬಿಟ್ಟು ನೋಡಬೇಡ.
ಜಮಖಂಡಿ ತಾಲೂಕು ಚಿಕ್ಕಲ್ಗಿ ಗ್ರಾಮದ ಮಾಳಿಂಗರಾಯ ಜಾತ್ರೆಯಲ್ಲಿ ಗದ್ದುಗೆ ತೆಂಗಿನಕಾಯಿ ಹರಾಜು ದಾಖಲೆ ಮೊತ್ತ ನಡೆಯಿತು. ವಿಜಯಪುರ ಜಿಲ್ಲೆಯ ತಿಕೋಟ ಗ್ರಾಮದ ಭಕ್ತ ಮಹಾವೀರ ಹರಕೆ ಅವರು ಹರಾಜಿನಲ್ಲಿ ತೆಂಗಿನಕಾಯಿಯನ್ನು ₹5,71,001 ಮೊತ್ತಕ್ಕೆ ಪಡೆದುಕೊಂಡರು. ಈ ಬಾರಿ ಹರಾಜಿನಲ್ಲಿ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿದ್ದು, ಚಿಕ್ಕಲ್ಕಿ ಗ್ರಾಮದ ಮುದುಕಪ್ಪ ಮಾಳಪ್ಪ ಪಟ್ಟೇದಾರ್ ಮತ್ತು ಗೋಟೆ ಗ್ರಾಮದ ಸದಾಶಿವ ಮೈಗೂರ ಸಹ ಭಾಗವಹಿಸಿದ್ದರು. ಮಹಿಮಾಂತ ಮಾಳಿಂಗರಾಯ ದೇವರ ಗದ್ದುಗೆಯ ಮೇಲೆ ಈ ತೆಂಗಿನಕಾಯಿಯನ್ನು ಶ್ರಾವಣ ಮಾಸದ ಒಂದು ತಿಂಗಳ ಕಾಲ ಪೂಜಿಸಲಾಗಿತ್ತು. ಗಮನಾರ್ಹವೆಂದರೆ, ಇದೇ ಭಕ್ತ ಮಹಾವೀರ ಹರಕೆ ಅವರು ಹಿಂದೆಯೂ ಈ ತೆಂಗಿನಕಾಯಿಯನ್ನು ₹6,50,001ಗೆ ಹರಾಜಿನಲ್ಲಿ ಪಡೆದುಕೊಂಡಿದ್ದರು. ಈ ಸಂದರ್ಭದಲ್ಲಿ ಮಾಳಿಂಗರಾಯ ಪಟ್ಟದ ದೇವರ ಗುರುಮುತ್ಯ ಬಬಲಾದಿ ಸಿದ್ದಣ್ಣ ಪೂಜಾರಿ, ಹಿರಿಯರು ದುಂಡಪ್ಪ ಬಬಲಾದಿ, ಕಲ್ಲಪ್ಪ ಗಿಡಗಿಂಚಿ, ಬಸವರಾಜ್ ಅಲಗೂರ, ಸಂತೋಷ ಮಮದಾಪುರ್, ನಿಂಗಪ್ಪ ಉಷಾಕರ್ ಹಾಗೂ ಜಾತ್ರೆಯಲ್ಲಿ ನೆರೆದಿದ್ದ ಅಪಾರ ಭಕ್ತ ಸಮೂಹ ಉಪಸ್ಥಿತರಿದ್ದರು.
5,70,001 ರೂಪಾಯಿ ಮಾವೀರ ಹರಕೆ ಸಾಕಿನ ತಿಕೋಟ.
5,70,001 ರೂಪಾಯಿ ಮಾವೀರ ಹರಕೆ ಸಾಕಿನ ತಿಕೋಟ. ಏಕ 5 ಲಕ್ಷ.
ಇದು ತಿರ್ಗ್ಸಾರ ಕಾಣಾಗಿಲ್ಲ, ಪರವಾಗಿಲ್ಲ ಎಲ್ಲ.
ಸಮಗ್ರ ಟೈಮ್ಸ್ ಪ್ರಾಯೋಜಕರು ಶ್ರೀ ಸಾಯಿನಾಥ ಎಕ್ಸಿಬಿಷನ್ ಇದೀಗ ಕಾರಟಗಿ ನಗರದಲ್ಲಿ ಆರಂಭಗೊಂಡಿದೆ.
ಕಾದಿಕ್ಕಿ ತಿದ್ದಿದೋಳಲ್ಲ ನಾನು, ನಾನು ಸೆಟು ಬಳುಪ ಮುಟ್ಟಿದೋಳಲ್ಲ ನಾನು, ನಾನು ABCD ರುಬ್ಬದೋಳಲ್ಲ ನಾನು, ನಾನು 1 2 3 4 ಚಜಿದೋಳಲ್ಲ ನಾನು, ನಾನು. ಕಣ್ಣಲ್ಲೇ ಕುಗ್ತೀನಿ, ಕನ್ಸಲ್ಟ್ ಮಾಡ್ತೀನಿ, ಆಕಾರ ಅಳಿತೀನಿ, ರಿಸಲ್ಟ್ ಹೇಳ್ಬಿಡ್ತೀನಿ. ಬೆಳಗಾವಿ ಬೆಳಗ್ಗೆ, ಬೆಳಗಾವಿ ಬೆಳಗ್ಗೆ ಅಂತ ತಿಳಿಬೇಡ. ಬಂಡವಾಳವಿಲ್ಲದೆ, ಬಂಡವಾಳವಿಲ್ಲದೆ ಬಾಯ್ಬಿಟ್ಟು ನೋಡಬೇಡ.